ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.
ವಿಶೇಷವಾದಂತ ಹೋರಾಟ ಸಮಿತಿ. ಇದಕ್ಕೆ ವಿಶೇಷವಾಗಿ ಅಂತ ಯಾಕಂತೀನಿ ಅಂದ್ರ, ಸಾರ್ವಜನಿಕವಾಗಿ ಎಲ್ಲರಿಗೆ ನಮ್ಮ ಜಿಲ್ಲೆ ಅಷ್ಟೇ ಅಲ್ಲ, ಸುತ್ತಮುತ್ತಲಿನ ಜಿಲ್ಲೆ ಸಹಿತ ಅನುಕೂಲ ಆಗುವಂತ ಒಂದು ನಿಟ್ಟಿನಲ್ಲಿ ಈ ಬೇಡಿಕೆ ಬೇಕಾಗಿದೆ ಇವತ್ತು. ಇದು ಏನಂದ್ರೆ, ಇವತ್ತ 49ನೇ ದಿನ ಇವತ್ತ ಎಲ್ಲರೂ ಕೂಡ್ಕೊಂಡು ಇಲ್ಲಿ ಸತ್ಯಾಗ್ರಹ ಮಾಡಕತ್ಯಾರ. ಸತ್ಯಾಗ್ರಹ ಯಾಕಪ್ಪ? ನಮಗ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬೇಕು. ಪ್ರೈವೇಟ್ ಅದ್ರಾಗ ಏನು ಸಂಬಂಧ ಇರ್ಲಾರ್ದಂಗ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬೇಕು. ಯಾಕೆ ಬೇಕು ಅಂದ್ರೆ ಈಗಾಗಲೇ ಹೇಳಿದ್ರು, ಬಡ ಮಕ್ಕಳಿಗೆ ಇವರಿಗೆ ಅನುಕೂಲ ಆಗುವುದು. ಬರೀ ಬಡ ಮಕ್ಕಳಿಗೆ ಅಲ್ಲ, ನಾಳೆ ಏನದ ಇಡೀ ಜಿಲ್ಲೆಗೆ ಅನುಕೂಲ ಆಗುವಂತದ್ದು. ಅವರಿವ್ರು ಏನದ ಎಲ್ಲರಿಗೂ ಈಗ ಯಾಕಂದ್ರ ಸೀಟ್ ತಗೊಳಕ ಕೋಟಿಗಟ್ಲೆ ಬೇಕು ಅಂತ ಹೇಳಿದ್ರಲ್ಲ, ಕೋಟಿಗಟ್ಲೆ ಬೇಕಂದ್ರೆ ಇವತ್ತ ಆರ್ಡಿನರಿ ಮನುಷ್ಯ ಅಂದ್ರ ಅವ್ರಿಗೆ ಯಾರಿಗೂ ಸಿಗುವಂತದ್ದು, ನೆಲಕುವಂತದ್ದು ಅಲ್ಲೇ ಅಲ್ಲಿದು. ಅದಕ್ಕೆ ಏನದ, ನಮ್ಮಲ್ಲಿರುವಂತವ್ರು ಬಹಳಷ್ಟು ಪ್ರತಿಭೆಗಳದಾರ, ಶಾಣೆ ಹುಡುಗರು ಅದಾರ. ಅವ್ರು ಬೆಳೆದ್ ನಿಂತು ವೈದ್ಯರಾದ್ರಂದ್ರ ಅವ್ರೇನದ ಸಾಕಷ್ಟು ಜನರನ್ನ ಉಳಿಸುವಂತ ಪ್ರಯತ್ನ ಮಾಡ್ತಾರ, ಅವ್ರ ಪ್ರಾಣ ರಕ್ಷಣೆ ಮಾಡುವಂತ ಕೆಲಸ ಮಾಡ್ತಾರ. ಅಂತ ವೈದ್ಯರು ತಯಾರಾಗಿ ಹೊರಬರ್ಬೇಕೇ ಹೊರತು ಯಾರೇ ರೊಕ್ಕಿಸ್ತರು ತಮ್ಮ ರೊಕ್ಕದ ಬಲದ ಮ್ಯಾಗ ಏನಾದ್ರೂ ಒಂದು ಸೀಟ್ ತಗೊಂಡು ಡಾಕ್ಟರ್ ಆಗಿ ಡಾಕ್ಟರ್ ಬಂದು ಹೊರಗ್ ಬಂದ್ರ ಡಾಕ್ಟರ್ ಸ್ಪೆಲ್ಲಿಂಗ್ ಗೊತ್ತಿರಂಗಿಲ್ಲ, ಅಂತವ್ರು ಇವತ್ತು ಡಾಕ್ಟರ್ ಆಗಿ ಪ್ರಾಕ್ಟೀಸ್ ಮಾಡಾಕತ್ತಾರ. ಪ್ರಾಕ್ಟೀಸ್ ಮಾಡಾಕತ್ರ ಗತಿ ಏನಾಗ್ತದ ಪೇಷಂಟ್ಗಳು? ಅದಕ್ಕ ನಾನು ಇವತ್ತ ಹೇಳಿದ್ದೆ, ಬರ್ತೀನಿ, ನಾನು ಇಲ್ಲಿ ಬೆಂಬಲ ಸೂಚಿಸ್ತೀನಿ, ನನಗೂ ಅದು ಬೇಕಾಗ್ಯದ, ನಮಗೇನದ ಗೌರ್ಮೆಂಟ್ ಕಾಲೇಜ್ ಆಗೋದು ಬಹಳ ಅವಶ್ಯಕತೆ ಇದೆ ಜಿಲ್ಲೆಗೆ ಅಂತ ಹೇಳಿ ಬಂದು ಬೆಂಬಲ ಸೂಚಿಸ್ಬೇಕು ಅಂತ ಹೇಳಿ ವಿಚಾರ ಮಾಡ್ಕೊಂಡು ಇವತ್ತು 49ನೇ ದಿನ. ಇನ್ನೂವರೆಗೂ ಏನ್ ಮಾಡಿದ್ರಿ ಗೌಡ್ರ, ಇವತ್ತು ಯಾಕೆ ಬಂದ್ರಿ, ಇಲ್ತನ ಏನಾಗ್ಯದ ಅನ್ಬೋದು ನೀವು. ಆದ್ರೆ ನಾವೇನದ ಯಾವತ್ತು ಹಿಂಗ ಏನಾರೇ ಆರಾಮ್ಸಿರ್ ಇದು ಟೈಮ್ ಪಾಸ್ ಮಾಡಿ ಎಲ್ಲರ ಕೂತು ನಿಂತು ಕಳೆದವರಲ್ಲ. ಯಾವತ್ತಾದ್ರೂ ಸಾರ್ವಜನಿಕ ಇದಕ್ಕೆ ಹೋರಾಟ ಮಾಡುವುದಾಗ್ಲಿ, ಸಾರ್ವಜನಿಕ ಕೆಲಸಗಳಲ್ಲಿ ತೊಡಕುದಾಗ್ಲಿ, ಇಂಥವೆಲ್ಲ ಮಾಡ್ಕೋತ ಅಡ್ಡಾಡ್ತೇವೆ ಹೊರತು ಆರಾಮವಾಗಿ ಜೀವನ ಕಳೆದವರಲ್ಲ. ಹಂಗೇನದ ಈಗ 49ನೇ ದಿನ ಅಂದ್ರ ಇವತ್ತು ಬರುವಂತದ್ದು ಯಾಕಾಯ್ತು ಅಂದ್ರ, ನನಗೇನದ ಇಂಥ ಎಲ್ಲ ಸಾಮಾಜಿಕ ಒಂದು ಕೆಲಸದಲ್ಲಿ ಇದರಲ್ಲಿ ತೊಡ್ಕೊಂಡು ನಮ್ಮ ಇದ್ರಾಗ ಏನದ ಕ್ಷೇತ್ರದಲ್ಲಿ ಸಾಕಷ್ಟು ಕಾರ್ಯಕ್ರಮಗಳು ಅವು ಇರುವುದರಿಂದ ನನಗೆ ವಿಳಂಬ ಹಾಕೋತ್ ಬತ್ತು. ಇವತ್ತೇನದ ನಾವೆಲ್ಲ ಬಹಳಷ್ಟು ಜನರನ್ನ ಕರ್ಕೊಂಡು ಹೋಗಿ ಅದ್ರಾಗ ಭಾಗಿಯಾಗಿ ನಮ್ಮ ಬೆಂಬಲ ಸೂಚಿಸ್ಬೇಕಂತ ಇವತ್ ಬಂದೇವ್. ಇವತ್ ಬಂದೇವ್ ಅಂದ್ರ ನಾ ಹೆಂಗ್ ಬಂದೀನಿ ಅಂದ್ರ ನೀವು ಬಹಳಷ್ಟು ವಿಚಾರ ಮಾಡಿ ನೋಡಿದ್ರ ತಿಳಿತದ. ನನ್ನ ಜೊತೆ ಬಂದಂತವ್ರು ಹರಿಜನರದಾರ, ಮತ್ ಮುಸಲ್ಮಾನರದಾರ, ಗುರುಗಳದಾರ, ಅಂದ್ರ ಸ್ವಾಮಿಗಳದಾರ, ಆಮೇಗ ಎಲ್ಲಾ ಜಾತಿ ಸಂಬಂಧಪಟ್ಟವ್ರು ಮರಾಠರದಾರ. ಅವರಿವರೇನಿದೆ ನಾ ಎಲ್ಲಾ ಜಾತಿಯವ್ರನ್ನ ಕರ್ಕೊಂಡ್ ಬಂದು ಇದಕ್ ಬೆಂಬಲ ಸೂಚಿಸಾಕತ್ತೀನಿ. ಯಾಕಂದ್ರೆ ಯಾವ ಜಾತಿಗೂ ಇದಕ್ಕೆ ಸೀಮಿತ ಅಲ್ಲ.
ಇದು ವೈದ್ಯಕೀಯ ಕಾಲೇಜ್ ಅಂದ್ರೆ ಇಡೀ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂತ, ಎಲ್ಲ ಜಾತಿಗೆ ಸಂಬಂಧಪಟ್ಟಂತ, ಎಲ್ಲ ವರ್ಗಕ್ಕೆ ಸಂಬಂಧಪಟ್ಟಂತವ್ರು. ಬಡವರು ಶ್ರೀಮಂತರು ಅನ್ನೋದು ಏನೂ ಇಲ್ಲ. ಯಾರಿಗಾರ ಒಬ್ರಿಗೆ ಇವತ್ತ ಬಡವರಿಗೆ ಆಗ್ಲಿ ಶ್ರೀಮಂತರಿಗೆ ಆಗ್ಲಿ ಜಡ್ ಬಂದ್ರ ಅದು ಜಡ್ಡೇ ಹೊರತು ಮತ್ತೊಂದು ಏನಲ್ಲ. ಅದನ್ನ ನಿವಾರಣೆ ಮಾಡ್ಬೇಕು, ಅದಕ್ಕೆ ಏನ್ರ ಔಷಧ ಕೊಡ್ಬೇಕು, ಮಾಡ್ಬೇಕಂದ್ರೆ ವೈದ್ಯರೇ ಬೇಕು. ಆ ವೈದ್ಯರು ಒಳ್ಳೆಯವ್ರು ಇದ್ರು, ಶಾಣ್ಯರು ಇದ್ರು ಅಂದ್ರೆ ಮಾತ್ರ ನಾವು ಬದುಕಿ ಬರ್ತೇವ್, ಇರ್ಲಿಕ್ಕಂದ್ರೆ ಇಲ್ಲ ಅಂತ ಇದ್ರಾಗ ಹೇಳ್ತಾರ. ಅದಕ್ಕ ನಮ್ಮ ಮೊನ್ನೆನೆ ನಾವೆಲ್ಲ ಕೋವಿಡ್ ಎದುರಿಸೇವ್, ತಮಗೆಲ್ಲ ಗೊತ್ತದ ಕೋವಿಡ್ ಇದ್ರಾಗ ಏನಾಯ್ತು ಹೆಂಗಾಯ್ತು ಅನ್ನೋದು. ಎಷ್ಟು ಮಂದಿ ಡಾಕ್ಟರ್ ಇದ್ರು ಸಾಲಾರ್ದಂಗಾಗಿತ್ತು. ಯಾಕಂದ್ರೆ ಡಾಕ್ಟರ್ಸ್ಗಳಿಗೆ ಆ ಜಡ್ ಬಂದಾಗ ಮತ್ತೊಬ್ರಿಗೆ ಟ್ರೀಟ್ಮೆಂಟ್ ಕೊಡೋದು ವಜೆ ಆಗಿತ್ತು. ಅಂತ ಪರಿಸ್ಥಿತಿ ಒಳಗ ನಾವೇನದ ಪ್ರೈವೇಟ್ದವ್ರಿಗೆ ಇದ್ರವ್ರಿಗೆ ಎಲ್ಲರಿಗೆ ಆಸಕ್ತಿ ಕೊಟ್ರು, ಬರ್ರಿ ನೀವೆಲ್ಲ ಪೇಷಂಟ್ಗಳನ್ನ ಉಳಿಸ್ರಿ, ಅವ್ರಿಗೆಲ್ಲ ಇದು ಮಾಡ್ರಿ ಅಂತ ಹೇಳಿ ಎಲ್ಲರಿಗೂ ಏನದ ಆಹ್ವಾನ ಕೊಟ್ಟು ಅವಾಗ ಕರ್ಕೊಂಡ್ ಬಂದು ಅವ್ರಿಗೆ ಅವ್ರ ಕೆಲ್ಸಕ್ಕೆ ಹಚ್ಚಿ ಎಲ್ಲರನ್ನ ಉಳಿಸ್ರಿ, ಪ್ರಾಣ ರಕ್ಷಣೆ ಮಾಡ್ರಿ ಅಂತ ಹೇಳುವಂತ ಸರ್ಕಾರ ಇವತ್ತೇನದ ಒಂದು ವೈದ್ಯಕೀಯ ಕಾಲೇಜ್ ಕೊಟ್ಟು ನಮ್ಮ ಜಿಲ್ಲೆಗೆ ಏನದ ಸಾಕಷ್ಟು ವೈದ್ಯರು ತಯಾರಾಗ್ಲಿ, ಇಂಥದ್ದೇನೇ ಪರಿಸ್ಥಿತಿ ಬಂದಾಗ ಎಲ್ಲಾರು ನಿತ್ಯ ಎದುರಿಸ್ಲಿ ಅಂತ ಹೇಳಿ ಹೇಳುವಂತ ನಿಟ್ಟಿನಲ್ಲಿ ನಾವೆಲ್ಲರೂ ಸ್ಟ್ರೈಕ್ ಮಾಡೋದಲ್ಲ, ಆರಾಮ್ ಶಿರುವಾಗಿ ಬೇಡಿದ್ರೆ ಕೊಡ್ಬೇಕು. ಅಂತ 49 ದಿನ ಹೋದ್ರು ಇನ್ನ ಕೊಟ್ಟಿಲ್ಲ ಅಂದ್ರ ಗತಿ ಏನು? ಇನ್ನೇನ್ ಮಾಡ್ಬೇಕತ್ತಾರ, ಏನ್ ಇದು ಮಾಡ್ಬೇಕತ್ತಾರ? ಈಗಾಗ್ಲೇ ಹೇಳಿದ್ರು, ಇಲ್ಲಿ ಕುತ್ತಂತವ್ರಿಗೆ ಏನದ ಪರೀಕ್ಷೆ ಮಾಡ್ಬೇಕತ್ತಾರ, ಏಟು ದಿನ ಕುಂದಿರ್ತಾರ ನೋಡ್ಬೇಕತ್ತಾರ ಅನ್ನೋದು. ಇವ್ರ ಏನದ ವೈದ್ಯಕೀಯ ಕಾಲೇಜ್ ಆಗುತ್ತನ ಬಿಡುವುದಿಲ್ಲ ಅಂತ ಹೇಳಿ ಪಟ್ಟು ಹಿಡ್ದಾರ. ಪಟ್ಟು ಹಿಡಿದು ಕೂತವ್ರು ಅದು ಎಲ್ತನ ಕುಂದಿರ್ತಾರ ಅಂದ್ರ ನೀವೇನದ ಹೊಸ ಕಾಲೇಜ್ ಕೊಟ್ಟು ಅದರಲ್ಲಿ ತಯಾರಾಗುವಂತ ವೈದ್ಯರು ಹೊರಗೆ ಬಂದು ಪ್ರಾಕ್ಟೀಸ್ ಮಾಡಕ್ ಹತ್ಕೊಳ್ಳಿರಿ, ಅವ್ರ ಪೇಷಂಟ್ ಆದ್ರೂ ಚಿಂತಿಲ್ಲ, ಇಲ್ಲಿ ಅವ್ರು ಕೂತವ್ರು ಅಲ್ಲಿವರೆಗೂ ಕುಂದಿರ್ಬೇಕಂತ ಹೇಳಿ ಗಟ್ಟಿ ಮಾಡ್ಕೊಂಡಾರ. ಅದಕ್ಕ ನಮಗ ಪೇಷಂಟ್ ಆಗಿ ಅದೇ ದವಾಖಾನಿಗೆ ತೋರ್ಸೋಲ್ರಾಕತ್ತಾರ ಕುಲಕರ್ಣಿಯರು. ನಮಗ್ ತೋರ್ಸ್ಕೊಳ್ಳೋದು ಇದು ಬೇಕಾಗಿಲ್ಲ, ಆರಾಮವಾಗಿದ್ರೆ ಸಾಕು. ಯಾರಿಗೇನದ ಜಡ್ ಬರುದು ಬೇಡ ಬಿಡುದು ಬೇಡ. ಅದಕ್ಕೆ ಏನದ ಬಂದಾಗ ಸುರಕ್ಷಿತವಾಗಿ ನಾವು ಆರಾಮವಾಗಿ ಮತ್ತೆ ಹೊಳ್ಳಿ ನಮ್ಮ ಜೀವನದಾಗ ಇದು ಮಾಡ್ಕೋಬೇಕನ್ನೋ ದೃಷ್ಟಿ ಇಟ್ಕೊಂಡು ವೈದ್ಯಕೀಯ ಕಾಲೇಜ್ ಬೇಡಾಕತ್ತೇವು, ವೈದ್ಯರಾಗ್ಬೇಕತ್ತೇ ಬೇಡಾಕತ್ತೇವು. ಅದಕ್ಕೆ ಏನದ ಇಂಥದಕ್ಕೆ ಒಳ್ಳೆ ಇದಕ್ಕೆ ಕೆಲ್ಸಕ್ಕ ತಾವ್ ಏನದ ಫಂಡ್ ಇಲ್ಲ ಇದು ಇಲ್ಲ ಅನ್ನೋದು ಸರ್ಕಾರದ ಕೆಲಸ ಅಲ್ಲ. ಯಾಕಂದ್ರೆ ಈಗಾಗಲೇ ನೋಡ್ತೇವೆ ಬಹಳಷ್ಟು ಸ್ಕೀಮ್ಗಳದಾವ್, ಏನೇನೋ ಸ್ಕೀಮ್ ಮಾಡಿ ಅದಕ್ಕೆ ಎತ್ಕೋ ಫಂಡ್ ಕೊಡ್ತಾರ. ಅವ್ರ ನೋಡಿದ್ರೆ ಬಾಯಿ ಕೈ ಹಚ್ಕೋಬೇಕು, ಇಂಥದಕ್ಕೆ ಇಟ್ಟು ಕೊಟ್ರ ಇಂಥದಕ್ಕೆ ಅಷ್ಟು ಕೊಟ್ರ ಅನ್ನುವಂತ ಒಂದ್ ಲೆಕ್ಕದಲ್ಲಿ ಅದ. ಅಂತದಕ್ಕೆ ಒಳ್ಳೆ ಕೆಲಸದಲ್ಲಿ ಕೊಡ್ಲಾಕ್ ಹಿಂದ್ ಮುಂದ್ ತುಳಿತಾರ. ನಮ್ ಗೌರ್ಮೆಂಟ್ ದಾಗ ಫಂಡ್ ಇಲ್ಲ ಇದು ಇಲ್ಲ ಅಂತಾರ ಅಂದ್ರ ಇದು ನಾಚಿಕೆ ಬರುವಂತ ಕೆಲಸ, ಇದು ಆಗಬಾರ್ದು. ಇಂಥದ್ದು ಎಲ್ಲಿವರೆ ತಂದು ಏನಾರ ಮಾಡಿ ಈ ಗೌರ್ಮೆಂಟ್ ಹೆಂಗ್ ನಡ್ಸಾಕತ್ಯಾರ ಆ ರೀತಿ ಏನದ ಇಂಥವಕ್ಕೂ ಒಂದಿಟ್ಟು ಪ್ರಿಫರೆನ್ಸ್ ಕೊಟ್ರಂದ್ರ ಎಲ್ಲಾ ಜನರಿಗೆ ಒಂದ್ ಇದು ಬರ್ತದ. ಪದೇ ಪದೇ ನಾವು ಹೋಗಿ ನಮ್ಮ ಜೋಳಿಗೆ ಒಡ್ಕೊಂಡ್ ನಿಂತು ಓಟ್ ಹಾಕ್ರಿ, ನಮ್ಮನ್ನ ಆರಿಸ್ಕೊಡ್ರಿ ಅಂತ ಕೇಳುವಂತ ವ್ಯಕ್ತಿಗಳನ್ನ ನಾವೇನದ ಇವತ್ತು ಯಾರಿಗಾದ್ರೂ ಏನಾದ್ರೂ ತ್ರಾಸ ಬಂದಾಗ ಸಾರ್ವಜನಿಕವಾಗಿ ನಾವು ಏನ್ ಬೇಕು ಅದನ್ನ ಬೇಡಿಕೆ ಈಡೇರಿಸಲಿಲ್ಲ ಅಂದ್ರ ನಮಗ್ ಯಾರು ಓಟ್ ಹಾಕ್ತಾರ, ಯಾರು ಇದು ಮಾಡ್ತಾರ? ನಾಳೆ ಇಲ್ಲೆಲ್ಲ ನೀವು ಬೆಂಬಲ ಸೂಚಿಸಿ ಇದಕ್ಕೆ ಏನ್ರ ವೈದ್ಯಕೀಯ ಕಾಲೇಜ್ ತಂದ್ರಿ ಸರಿ, ತರ್ಲಿಲ್ಲ ಅಂದ್ರ ಮುಂದಿನ ಬರುವ ಇಲೆಕ್ಷನ್ ದಲ್ಲಿ ನೀವು ಜೋಳಿಗೆ ಹಾಕೊಂಡು ಬರ್ರಿ ನೋಡು ನಿಮ್ಗೆ ಯಾರು ಓಟ್ ಹಾಕ್ತಾರ, ನಾ ಚಾಲೆಂಜ್ ಮಾಡ್ತೀನಿ ನಿಮಗ್.
ಅದಕ್ಕಂತದ್ ಆಗಬಾರ್ದು. ಒಳ್ಳೆ ಕೆಲಸಗಳು ಒಳ್ಳೆ ಇದು ಹಾಕೋತ್ ಬಂದು ಅಂದ್ರೆ ಎಲ್ಲ ಆಗ್ಬೇಕು. ನಮ್ಮ ಇದನ್ನ ಕ್ಷೇತ್ರದಲ್ಲಿ ಬಸವನ ಬಾಗೇವಾಡಿ ಕ್ಷೇತ್ರದಲ್ಲಿ ಬಹಳಷ್ಟು ಹಳ್ಳಿಗಳದಾವ್. ಬಟ್ಲಿ ಎಣಸುವಟ್ಟಲ್ಲ ಬಹಳಷ್ಟು ಹಳ್ಳಿಗಳದಾವ. ಅವ್ರ ಹೆಸರು ಹೇಳ್ಕೋತ ಕೂತ್ರ ಆಗ್ಲಾರ್ದು. ಅಂತ ಹಳ್ಳಿಗಳು ಏನದಾವು ಅಂದ್ರ ಅವು ಇಲೆಕ್ಷನ್ ಮಾಡುವಾಗ ಬೇಕಾದ ಕೊಡ್ಲಿ ಬಡಗಿ ತಗೊಂಡು ಎಲೆಕ್ಷನ್ ಮಾಡ್ತಾರ, ಹೊಡೆದಾಡಿ ಬಡದಾಡಿ ಎಲೆಕ್ಷನ್ ಮಾಡ್ತಾರ. ಇಲೆಕ್ಷನ್ ಮುಗಿದ ಮರ್ದನಾನೆ ಹೆಂಗ್ ಊರಾಗ ಹೆಂಗ್ ಇರ್ತಾರ ಅಂದ್ರ ಅಣ್ತಮ್ಮರ ಗತೆ ಅಕ್ಕ ತಂಗಿಯರ ಗತೆ ಇರ್ತಾರ. ಏನಾದ್ರೂ ಊರಿನ ಸಮಸ್ಯೆ ಬಂದ್ರ ಒಂದಾಗಿ ಚಂದಾಗಿ ಒಟ್ಟರು ಕೂಡಿ ನಿಭಾಯಿಸ್ತಾರ. ಅಂತ ಊರುಗಳದಾವ್. ಹಂಗೇನದ ನಮ್ಮ ಜಿಲ್ಲೆ ಆಗ್ಬೇಕು. ನಮ್ ಜಿಲ್ಲೆಕ್ ನಾ ಯಾಕೆ ಇದನ್ನ ಹೇಳ್ತೀನಿ ಅಂದ್ರ ನಮ್ಮಲ್ಲಿರುವಂತ 8 ಕ್ಷೇತ್ರ, 8 ಕ್ಷೇತ್ರದ ಶಾಸಕರು, 2 ಸಚಿವರು ಅದಾರ. ಅವರಾಗೆ 2 ಸಚಿವರು, 6 ಜನ ಶಾಸಕರು ಒಟ್ಟರು ಕೂಡ್ಕೊಂಡು ಹೋಗಿ ಬೆಂಗಳೂರದಾಗ ಕಟ್ಟಾಗಿ ಕೂತು ಇವತ್ತು ನಮಗ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬೇಕು ಅಂತ ಹೇಳಿ ಕೂತ್ರ ಅಂದ್ರೆ ಯಾಕಾಗೋದಿಲ್ಲ? ಮರುದಿನನೇ ಆರ್ಡರ್ ಕೊಟ್ಟು ಕಳಿಸುವಂತದ್ದಾಗ್ತದ. ಅಂತ ಕೆಲಸ ಮಾಡ್ಬೇಕು. ಇದ್ರಾಗ ಏನದ ತಾರತಮ್ಯ ತೆಗೆದು ಹಾಕ್ರಿ. ನಮಗ ಆ ಪಕ್ಷ ಈ ಪಕ್ಷ ಆ ಜಾತಿ ಈ ಜಾತಿ ಬೇಡ, ಯಾವ್ದು ಬೇಡ. ನಮಗ ಏನ್ ಬೇಕಾಗ್ಯದ? ವೈದ್ಯಕೀಯ ಕಾಲೇಜ್ ಬೇಕಾಗ್ಯದ. ಗೌರ್ಮೆಂಟ್ ವೈದ್ಯಕೀಯ ಕಾಲೇಜ್ ಬರೋವರೆಗೂ ನಾವು ಸರಿಯಂಗಿಲ್ಲ ಅಂತ ಹೇಳಿ ಇವ್ರು ಪಟ್ಟು ಹಿಡಿದ್ರಂದ್ರ ಯಾಕಾಗೋದಿಲ್ಲ ಅಂತ ಗಟ್ಟಿಯಾಗಿ ಹೇಳುವಂತದ್ದು ಇದು ಅಂತದ್ದು ಎಲ್ಲರ ತಾಕತ್ ಬೇಕು. ಅದಕ್ಕೆ ಏನದ ಒಟ್ಟರು ಕೂಡಿ ಮಾತಾಡ್ಕೊಂಡು ಮೀಟಿಂಗ್ ಮಾಡಿ ಮತ್ತೇನದ ನಿಮಗ್ ಬೆಂಬಲ ಯಾರ್ಯಾರು ಬೇಕು ಹೇಳ್ರಿ, ಎಲ್ಲರನ್ನ ಕರ್ಕೊಂಡು ಹೋಗುವಂತದ್ ಮಾಡಿ. ಅಲ್ಲಿ ಏನದ ಸರ್ಕಾರದಿಂದ ಇದನ್ನ ಸ್ಯಾಂಕ್ಷನ್ ತಗೊಂಡ್ ಬರುದು ಬಹಳ ಕಠಿಣ ಕೆಲಸ ಅಲ್ಲ, ಒಂದ್ ಸುಲಭ ಕೆಲಸ ಅದ. ಆದ್ರೆ ಇದನ್ನ ಪರೀಕ್ಷೆ ಮಾಡೋರ್ ಗತೆ ನೀವು 49ನೇ ದಿನಕ್ಕೂ ಈ ಹೋರಾಟ ಹಂಗೆ ಮುಂದ್ ನಡೆದ್ರೆ ನೋಡ್ಕೋತ ಕೂತೀರಿ ಅಂದ್ರ ಇದು ಎಂತ ಕೆಲಸ, ಎಂತ ಇದು, ಇದಾಗಬಾರದು. ದಯವಿಟ್ಟು ಎಲ್ಲರಿಗೂ ನಾನು ವಿನಂತಿ ಮಾಡ್ಕೋತೀನಿ, ಸಾರ್ವಜನಿಕರಿಗೆ ಅನುಕೂಲ ಆಗುವಂತ ಕೆಲಸಗಳನ್ನ ಮಾಡಿದ್ರ ನಿಮಗೂ ಒಂದು ಹೆಮ್ಮೆ ಇದು ಇರ್ತದ. ಅದೇ ರೀತಿ ಸರ್ಕಾರಕ್ಕೂ ಅದು ಒಳ್ಳೇದು. ಇಂಥ ಒಳ್ಳೆ ಕೆಲಸಗಳನ್ನ ಮಾಡಿದ ಇವತ್ತೇ ಹೇಳುವಂತದ್ ಬರ್ತದ. ಅದಕ್ಕೆ ಏನದ ದಯವಿಟ್ಟು ಸರ್ಕಾರಕ್ಕೆ ನಾನು ಮತ್ತೊಮ್ಮೆ ಮಗದೊಮ್ಮೆ ಮನವಿ ಮಾಡ್ಕೋತೀನಿ. ಅದೇನು ಅಂದ್ರ ಸರ್ಕಾರದ ನಮ್ಮ ಒಂದು ವೈದ್ಯಕೀಯ ಕಾಲೇಜ್ ಬಿಜಾಪುರ ಜಿಲ್ಲೆಗೆ ಆಗ್ಬೇಕು. ಅದಕ್ಕೆ ಬೇಕಾಗಂತ ಎಲ್ಲಾ ಸೌಲಭ್ಯಗಳದಾವ್, ಎಲ್ಲಾ ಸೌಲಭ್ಯಗಳದಾವ್. ಇದ್ದು ಇದಿರಿ ಹಿಂಗ್ ಮಾಡಾಕತ್ತೀರಿ. ಅದ್ ಏನಿಲ್ಲ ಸೌಲಭ್ಯಗಳ ಹೇಳಿದ್ರ ಸಾರ್ವಜನಿಕವಾಗಿ ಬಿಟ್ಟು ಕೊಡುವಂತವ್ರು ಬಿಜಾಪುರದಾಗ ಬಹಳ ಜನ ಅದಾರ. ಈಗಾಗ್ಲೇ ಸಜ್ಜನ್ ಮೇಡಮ್ ಅವ್ರು ಇವ್ರದ್ದು ಕೇಳಿದ್ರ ನಿಮಗೇನದ BLD college ಸಾಕಷ್ಟು ಜಮೀನ್ ಬಿಟ್ಟು ಕೊಟ್ಟಾರ. ಅಂತದೆಲ್ಲ ದಾನಿಗಳು ನಮ್ಮಲ್ಲಿ ಇರುವಾಗ ನೀವು ಅದು ಇಲ್ಲ ಇದು ಇಲ್ಲ ಅಂತ ಹೇಳುವುದು ಇದು ಅಲ್ಲ. ನಿಮ್ಮದು ಏನದ ನಿಮ್ಮ ಕರ್ತವ್ಯ ನೀವು ಮಾಡ್ರಿ. ಸರ್ಕಾರದ್ದು ನಿಮ್ಮ ಫಂಡ್ ಬಿಟ್ಟು ಪರ್ಮಿಷನ್ ಕೊಟ್ಟು ಇಲ್ಲಿ ವೈದ್ಯಕೀಯ ಕಾಲೇಜ್ ಆಗಿದ್ದೆ ಆದ್ರ ನಾವೇನದ ನಿಮಗೆಲ್ಲರಿಗೆ ಕೃತಜ್ಞತೆಗಳನ್ನ ಸಲ್ಲಿಸ್ತೇವೆ, ನಿಮಗೇನದ thanks ಹೇಳ್ತೇವೆ. ಹೇಳಿ ನಿಮ್ಮನ್ನ ಮತ್ತೊಮ್ಮೆ ಮಗದೊಮ್ಮೆ ನೀವು ಸರ್ಕಾರ ರಚನೆ ಮಾಡುವಂತದ್ದಾಗ್ಲಿ ಅನ್ನೋ ದೃಷ್ಟಿ ಇಟ್ಕೊಂಡು ಹೇಳ್ತೇವೆ. ಅದನ್ನ ಬಿಟ್ಟು ನೀವೆಲ್ಲ ಈ ರೀತಿ ಮಾಡಕತ್ರ ಏನೇನೋ ಮಾಡ್ಕೊಂಡು ಎದಕ್ಕೆದಕ್ಕೋ ಫಂಡ್ಗಳನ್ನ ಕೊಟ್ಕೋತ ಈ ಒಳ್ಳೆ ಕೆಲಸಗಳಿಗೆ ಫಂಡ್ ಕೊಡ್ಲಾರ್ದೆ ಹೋದ್ರಂದ್ರ ಮುಂದಿನ ಬಾರಿ ಏನದ ಕಠಿಣವಾದಂತ ಒಂದು ನೀವು ಇದು ಎದುರಿಸಬೇಕಾಗ್ತದ. ಅಂತ ಎದುರಿಸುವಂತ ಕೆಲಸ ಮಾಡ್ಬೇಡ್ರಿ. ಒಳ್ಳೇದಾಗ್ಲಿ, ಒಳ್ಳೇದಿದು ಮಾಡ್ಲಿ ಅಂತ ಹೇಳಿ ತಮ್ಗೆಲ್ಲರಿಗೂ ಎಚ್ಚರಿಕೆ ಕೊಟ್ಟು ನೀವೇನದ ಒಳ್ಳೆ ಕೆಲಸಗಳಲ್ಲಿ ತೊಡಗ್ರಿ, ಒಳ್ಳೆ ಕೆಲಸ ಮಾಡ್ರಿ. ಇದನ್ನ ಯಾರಾದ್ರೂ ಒಳ್ಳೆ ಕೆಲಸ ಅಲ್ಲಿದು ವೈದ್ಯಕೀಯ ಕಾಲೇಜ್ ಬೇಡುವುದು ಅಂದ್ರೆ ಇವತ್ತೇ ಬಿಟ್ಟು ಕೊಡ್ತೇವೆ.
ಆದ್ರ ಯಾರಿಗೂ ಇದು ಅಲ್ಲ, 100ಕ್ಕೆ 100 ಇಡೀ ಜಿಲ್ಲೆಗೆ ಬೇಕಾಗುವಂತ ಒಂದು ಇದು. ಇದನ್ನ ನೀವು ಈಡೇರಿಸಬೇಕು. ಈಡೇರಿಸಿ ಏನದ ನಮಗ ಒಂದು ವೈದ್ಯಕೀಯ ಕಾಲೇಜ್, ಸರ್ಕಾರಿ ವೈದ್ಯಕೀಯ ಕಾಲೇಜ್ ಕೊಟ್ಟು, ಈಗಾಗಲೇ ಪ್ರೈವೇಟ್ ಕೊಡ್ಬೇಕಂದ್ರ ಪ್ರೈವೇಟ್ ಇನ್ನು ಅದಾವು, ಇದ್ದು ಏನ್ ಗತಿ ಆಗ್ಯದ, ಇದನ್ನ ನಾವು ಯಾಕೆ ಸರ್ಕಾರಿ ಕಾಲೇಜ್ ಬೇಡಾಕತ್ತೇವ ಅನ್ನೋದು ನೀವು ತಿಳ್ಕೊಬೇಕು. ಎರಡು ಇರ್ಲಕ್ಕಾಗಿ ನಾವು ಮೂರನೇದ್ ಬೇಡ್ತೇವೆ ಅಂದ್ರೆ ಯಾಕ? ಅದನ್ನ ಏನಿದೆ ವಿಚಾರ ಮಾಡಿ ಇದು ಮಾಡಿ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನ ಸ್ಯಾಂಕ್ಷನ್ ಮಾಡ್ಬೇಕು. ಮಾಡಿ ನಮಗೇನದ ಆದಾಟ್ ಶೀಘ್ರವಾಗಿ ಇದನ್ನ ಸತ್ಯಾಗ್ರಹ ಮುಗಿಸುವಂತ ಪ್ರಯತ್ನ ಮಾಡ್ರಿ. ಯಾಕಂದ್ರೆ ಇಲ್ಲಿ ಕೂತವ್ರೆಲ್ಲ ಇದನ್ನ ಏನಾದ್ರು ಬೇಕಾದ್ರ ನಾವ್ ಆ ವೈದ್ಯಕೀಯ ಕಾಲೇಜ್ದಾಗ ಏನ್ರ ನೌಕರಿ ಮಾಡ್ತೇವು, ಅಲ್ಲಿ ಏನ್ರ ನಮ್ಮ ಮಕ್ಕಳು ಸೇರಿಸ್ತೇವ ಅನ್ನಂತವ್ರು ಯಾರು ಇಲ್ಲ. ಎಲ್ಲ ಸಾರ್ವಜನಿಕ ಬೇಕತ್ತೆ ಕೂತಾರ. ಅಂತದ್ದೇನದ ಪರೀಕ್ಷೆ ಮಾಡಿ ಅವ್ರನ್ನ ಬಲಿಪಶು ಮಾಡುವಂತ ಕೆಲಸ ಮಾಡಬೇಡ್ರಿ. ಇದಕ್ಕೇನದ ಮುಂದಿನ ದಿನಮಾನಗಳಲ್ಲಿ ಹೀಗೆ ನೀವು ಹೊರಟಾಗಿ ಇದು ಮಾಡ್ಕೋತ ಹೊಂಟ್ರಿ ಅಂದ್ರೆ ಕೊಡ್ಲಾರ್ದೆ ಎಲ್ಲಾ ಊರಿಂದ ಎಲ್ಲಾ ಕಡೆಯಿಂದ ಮಂದಿ ಬಂದ್ ಬಂದ್ ಕುಂದ್ರುವಂತ ಕೆಲಸ ಆಗ್ತದ. ಅದನ್ನ ನಿಟ್ಟಿನಾಗ ಇಟ್ಕೋರಿ. ನಾಳೆ ಏನದ ಎಲ್ಲಾ ಕಡೆಯಿಂದ ಜನ ಬಂದು ಇಲ್ಲಿ ಸ್ಟ್ರೈಕ್ ನಲ್ಲಿ ಕೂತು ಇಲ್ಲೇ ಉಳಿಲಾಕತ್ರು ಅಂದ್ರ ಬಿಜಾಪುರ ಸಾಲಕ್ಕಿಲ್ಲ ನಿಮಗ, ಅಷ್ಟು ಜನ ಬರ್ತದ. ಅದಕ್ಕೆ ಏನದ ಅದಕ್ಕೆ ಒಂದು ಅವಕಾಶ ಕೊಡಬೇಡ್ರಿ. ಕೊಡ್ಲಾರ್ದೆ ಏನದ ನೀವು ಆದಷ್ಟು ಶೀಘ್ರದಲ್ಲಿ ಇದನ್ನ ಈಡೇರಿಸಗತೆ ತಮಗ್ ಮತ್ತೊಮ್ಮೆ ಮೊದಲೊಮ್ಮೆ ಮನವಿ ಮಾಡ್ಕೊಂಡು, ನನ್ನ ಜೊತೆ ಬಂದಂತ ಎಲ್ಲಾ ಮನಗುಳಿ ಬಾಂಧವರು ಈಗಾಗಲೇ ನೂರಾರು ಜನ ನನ್ನ ಜೊತೆ ಬಂದಾರ. ಅವ್ರು ಒಳ್ಳೆ ಕೆಲ್ಸಕ್ಕ ಒಳ್ಳೆ ಇದಕ್ಕ ಯಾವಾಗಾದ್ರೂ ಮನಗುಳಿ ಅವ್ರ ಬೆಂಬಲ ಇದ್ದೇ ಇರ್ತದ. ಅದಕ್ಕೆ ಏನದ ನಾವ್ ಹಿಂಗ್ ಬೆಂಬಲ ಸೂಚಿಸಾಕ್ ಬಂದೆವು. ಇದನ್ನೇನದ ಇಷ್ಟಕ್ಕೆ ಮುಗೀತು, ನಾವ್ ಬಂದೆವು ಹೋದೆವು ಅಂತ ತಿಳ್ಕೊಬೇಡ್ರಿ. ಯಾವಾಗ ಬೇಕು ಯಾವಾಗ ಇದು ಮಾಡ್ಬೇಕು ಹೇಳ್ರಿ. ಮತ್ತಷ್ಟು ಜನ ಬಂದು ನಾವ್ ಈಗಾಗಲೇ ಸಲೀಂ ನಾಗಠಾಣ ಅವ್ರು ಹೇಳಿದ್ರು, ಊರಿಂದ ನಡ್ಕೋತ ಬರ್ಬೇಕಂತ ಮಾಡ್ಯಾವ. ಆ ನಡ್ಕೋತ ಬರುವಂತ ಟೈಮ್ ಕೊಡ್ಬೇಡ್ರಿ ನಮಗ. ಅದನ್ನ ಈಡೇರಿಸಿದ್ರಿ, ನಮಗೆ ಸ್ಯಾಂಕ್ಷನ್ ಕೊಟ್ರಿ ಅಂದ್ರ ಆ ಟೈಮ್ ಬರುದಿಲ್ಲ. ಅದಕ್ಕೆ ಏನದ ಅಂತ ನಾವ್ ಏನದ ಮನಗುಳಿಯಿಂದ ನಡ್ಕೋತ ಬರುವಂತದ್ದು ಏನ್ ಇಟ್ಕೋತೇವು, ಹಂಗೆ ಏನದ ಎಲ್ಲಾ ಊರಿಂದ ಎಲ್ಲಾ ಇದರಿಂದ ತಮ್ ತಮ್ ಬೇಡಿಕೆಗಳನ್ನ ಈಡೇರಿಸ್ಲಾಕ ಇದು ಮಾಡಾಕ ಏನ್ ಮಾಡ್ಬೇಕ ಅದನ್ನೆಲ್ಲ ಮಾಡ್ಕೋತ ಬಂದ್ರಂದ್ರ ನಾಳೆ ಸರ್ಕಾರಕ್ಕೆ ವಜ್ಜೆ ಆಗ್ತದ. ಆ ವಜ್ಜೆ ಆಗುವಂತ ಕೆಲಸ ಮಾಡ್ಬೇಡ್ರಿ ಅಂತ ಹೇಳಿ ಸರ್ಕಾರಕ್ಕೆ ಮತ್ತೊಮ್ಮೆ ಮೊದಲೊಮ್ಮೆ ಮನವಿ ಮಾಡ್ಕೊಂಡು ನನ್ನ
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.